Hi friends, welcome to my channel. First time ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ಒಂದು ತಿಂಗಳ ಹಬ್ಬದಲ್ಲಿ ಇದು ಕೊನೆಯ ದಿನ ಫ್ರೆಂಡ್ಸ್. ಅದೇ ಕೊಂಡ ಆಯುವಂಥ ದಿನದಲ್ಲಿ ರಾತ್ರಿ ಎಲ್ಲ ಗುರುಗಂಜಿ ಆರತಿನ ಬೆಳಗಿ ರೋಡಲ್ಲೇ ರಸ್ತೆ ಪಕ್ಕದಲ್ಲೇ ಇಟ್ಕೊಂಡಿರ್ತಾರೆ. ಅದರದ್ದು ಆಲ್ರೆಡಿ ವೀಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ ನೋಡಿ. ಇದು ಶಿವರಾತ್ರಿ ಹಬ್ಬ ಆದಮೇಲೆ ಸ್ಟಾರ್ಟ್ ಆದಮೇಲೆ ಯುಗಾದಿ ಹಬ್ಬದ ದಿನ ಎಂಡಾಗುತ್ತೆ. ಅಷ್ಟು ದಿನ ಇರುತ್ತೆ. ದಿನ ಒಂದೊಂದು ಕಾರ್ಯಕ್ರಮ, ಒಂದೊಂದು ದೇವರಿಗೆ ಪೂಜೆ, ಅಲಂಕಾರಗಳು, ಈ ರೀತಿ ದಿನ ಒಂದೊಂದು ಒಂದೊಂದು ಇರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ಆದರೆ ನಮಗೆ ಮುಖ್ಯವಾದ ದಿನ ಒಂದೊಂದು ದಿನ ಹೋಗಿ ಬಂದ್ವಿ. ಅಂಥದ್ರಲ್ಲಿ ಇದು ಕೊಂಡದ ದಿನ ನೋಡಲೇಬೇಕು. 9 ವರ್ಷಕ್ಕೆ ಒಂದು ಸಲ ಕೊಂಡಾಗೋದು, ಹಂಗಾಗಿ ಹೋಗಲೇಬೇಕು ಅಂದ್ಬಿಟ್ಟು ಇದು ತಟ್ಟೆಗಳೆಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ರಾತ್ರಿ ಎಲ್ಲ ದೀಪ ಉರ್ಸ್ಕೊಂಡು ಕೂತಿರ್ತಾರೆ. ಗುರುಗಂಜಿಯಲ್ಲಿ ಡಿಸೈನ್ ಮಾಡಿ ಮಾಡಿ ಆಲ್ರೆಡಿ ಅದು ವೀಡಿಯೋ ಹಾಕಿದ್ದೀನಿ ನೋಡಿ. ಅದನ್ನೆಲ್ಲ ತಗೊಂಡು ದೇವಸ್ಥಾನದ ಹತ್ರ ಬಂದಿದ್ದಾರೆ. ಇವಾಗ ಕೊಂಡ ಆಗುತ್ತಲ್ವ, ಅದನ್ನು ನೋಡಿಬಿಟ್ಟು ಆಮೇಲೆ ಕೆಲವರು ಬಾಯಿ ಬೀಗ ಹಾಕ್ಸ್ಕೊಂಡಿರ್ತಾರೆ. ಅಂದರೆ ಬಾಯಿ ಬೀಗ ಅಂದರೆ ಅದು ಒಂಥರ ಹಾಕಿರ್ತಾರೆ, ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅವರು ಇಲ್ಲಿ ಬಂದು ಕೊಂಡ ಎಲ್ಲ ಮುಗಿದ ಮೇಲೆ ಬಾಯಿ ಬೀಗ ತೆಗಿಸ್ಬೇಕು. ಹಂಗಾಗಿ ಕೊಂಡ ಮುಗಿಯೋವರೆಗೂ ತೆಗಿಯೋಕ್ಕಾಗಲ್ಲ. ಅಲ್ಲಿವರೆಗೂ ತೆಗಿಬೇಕಂದ್ರೆ ಫಸ್ಟು ಅಲ್ಲಿಂದ ಎಲ್ಲರೂ ಬಂದು ಫಸ್ಟ್ ಕೊಂಡ ಮುಗಿಸ್ಕೊಂಡು ಆಮೇಲೆ ಹೋಗ್ಬೇಕು. ಹಂಗಾಗಿ ಇದು ದೇವಸ್ಥಾನದ ಒಳಗಡೆ ಇರೋದು ಜನಗಳು ಎಲ್ಲೆಲ್ಲೂ ಜನ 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 ಜನ, ಅಷ್ಟು ಜನ ಇದ್ದರು. ಇದು 9 ವರ್ಷಕ್ಕೆ ಒಂದು ಸಲ ಆಗ್ತಿರೋದ್ರಿಂದ ಒಂದು ಕಾಲಿಡೋಕ್ಕೆ ಜಾಗ ಇಲ್ಲ, ಅಷ್ಟು ಜನ ಇದ್ದರು ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂದರೆ ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಚೆನ್ನಾಗಿ ಅಲಂಕಾರ ಮಾಡಿದರು. ಇದೆಲ್ಲ ನೋಡಿಕೊಂಡು ಆ ಕೊಂಡ ನೋಡೋಕ್ಕಂತೂ ಯಾರೋ ಒಬ್ಬ ಮರದ ಮೇಲೆ ಹತ್ಬಿಟ್ಟ, ತೆಂಗಿನ ಮರ ಮೇಲೆ ಹತ್ಬಿಟ್ಟ. ಆಮೇಲೆ ಮತ್ತೆ ಎಲ್ಲೂ ಜಾಗ ಸಿಗುತ್ತೆ ಅಲ್ಲಲ್ಲಲ್ಲಲ್ಲಿ ಹತ್ತಿ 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 ನಿಂತ್ಕೊಂಡಿದ್ದಾರೆ ಸುತ್ತ ಜನ. ನಮಗೂ ಎಷ್ಟಾಗುತ್ತೋ ಅಷ್ಟು ನೋಡಿ ಎಷ್ಟು ಜನ ಇದ್ದಾರೆ, ನೋಡೋಕ್ಕೆ ಕಾಲಿಡೋಕ್ಕೆ ಆಗ್ತಾಯಿಲ್ಲ. ಆಮೇಲೆ ಒಂದು ಮಿಸ್ಟೇಕ್ ಏನಂದರೆ ತಂಬ್ಳಪ್ಪವ್ರು ಇನ್ನೊಂದು ಅಜ್ಜಿ ಐತೆ ಅನ್ನುವಂಗೆ ಅದು ಏನೋ ತಡೆದು ಮುಗಿಸ್ಬಿಟ್ರು. ಆದರೆ ಆಂಬುಲೆನ್ಸ್ ಎಲ್ಲ ಸದ್ಯ ವ್ಯವಸ್ಥೆ ಇತ್ತು. ಸದ್ಯ ಹತ್ತ ತಕ್ಷಣ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿ ಹುಷಾರಾಗಿದ್ದಾರೆ. ಇವಾಗ ಏನೂ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿದ್ದಾರೆ. ಅದು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾ ಇರೋದು. ಇನ್ನೊಂದು ಅಜ್ಜಿ ಐತೆ ಅನ್ನುವಾಗ ಅದು ಸೌದೆಗಳು ಜಾಸ್ತಿ ಆಗಿತ್ತು, ಒಳಗಡೆ ಏನೋ ಸೌದೆ ಬೆಂದಿಲ್ಲ, ಅದು ತಡೆದು ಬಿಟ್ಟು ಬಿದ್ದರು ಅಂತ ಹೇಳ್ತಾಯಿದ್ರು. ಅದು ಹಂಗಾಗಿ ಒಂದೇ ಒಂದು ಅಜ್ಜಿ, ಇನ್ನೊಂದು ಅಜ್ಜಿ ಇತ್ತಂತೆ, ಆದರೆ ನಾವು ಕಾಣಿಸ್ಲಿಲ್ಲ, ಅದು ನಮ್ಗೆ ನೋಡಲೂ ಇಲ್ಲ. ಆಮೇಲೆ ವೀಡಿಯೋಗಳಲ್ಲೂ ಅದನ್ನು ಹಾಕಿಲ್ಲ, ಎಡಿಟ್ ಮಾಡಿಬಿಟ್ಟಿದ್ದಾರೆ. ಹಂಗಾಗಿ ಅದು ನಮಗೆ ಕಾಣಿಸ್ಲೂ ಇಲ್ಲ. ಆದ್ರೂ ಅದು ಒಂದೇ ಕ್ಷಣಕ್ಕೆ ಎತ್ಕೊಂಡು ಅದು ವಯಸ್ಸು.
ಚೆನ್ನಾಗಿ ನಿದ್ದೆ ಬಂದ್ಬಿಟ್ಟು ಚೆನ್ನಾಗಿ ಇಲ್ವಲ್ಲ, ಬೆಳಗ್ಗೆ ಬೇಗ
ನೋಡ, ಆಂಟಿ ಆಂಟಿ ಮುಂದೆ ಹೋಯ್ತು. ಹ್ಞೂ, ಆಮೇಲೆ ನಮ್ಮ
ಇರ್ತಾರೆ ಇನ್ನು ಗ್ಯಾಪೇ ಸಿಕ್ಕಲ್ಲ. ಎಲ್ಲ ಹಂಗ್ ನಿಂತ್ಕೊ.